Why are ಸದಾಶಿವರೆಡ್ಡಿ ಅವರ ಮೇಲೆ ದುಷ್ಕರ್ಮಿಗಳು ಹಲ್ಲೆ ಮಾಡಿರುವುದನ್ನ ಹಲ್ಲೆಯನ್ನ ದಿನಾಂಕ ಹದಿನಾಲ್ಕು ಹದಿನಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಅವರ ಕಚೇರಿಯಲ್ಲಿ ಬೆಳಗ್ಗೆ ಎಂಟು ಮೂವತ್ತು ಗಂಟೆಗೆ ಹಲ್ಲೆ ಮಾಡಿದ್ದು ದುಷ್ಕರ್ಮಿಗಳು. ಅವ್ರನ್ನ ಕಚೇರಿಗೆ ಬನ್ನಿ, ನಿಮ್ಮ ಹತ್ರ ಕಾನೂನು ಸಲಹೆ ಪಡಿಬೇಕು ಅಂತ ಹೇಳಿ ಅವರ ಕಕ್ಷಿದಾರರೇ ಆಗಿದ್ದಂಥವ್ರು ಯಾಮಾರಿಸಿ ಬೆಳಿಗ್ಗೆ ಎಂಟೂವರೆಗೆ ಕರ್ಕೊಂಡೋಗಿ ಅವ್ರ ಮೇಲೆ ಅವರ ಆಫೀಸ್ನಲ್ಲಿ ಇದ್ದಂತಹ ಒಂದು ರೀಪರ್ ಪಟ್ಟಿಯನ್ನು ತಗೊಂಡು ಮೈ ಕೈ ಕೈ ಮೇಲೆಲ್ಲ ಹಲ್ಲೆ ಮಾಡಿದ್ದಾರೆ. ಅವರು ಹೆಸರಾಂತ ವಕೀಲರವರು, ಸುಮಾರು ಸಲ ಬಾರ್ ಕೌನ್ಸಿಲ್ನ ಅಧ್ಯಕ್ಷರಾಗಿದ್ದಂಥವ್ರು, ಈಗ ಮಾಜಿ ಅಧ್ಯಕ್ಷರಾಗಿದ್ದಾರೆ. ಹಾಲಿ ಕೇಂದ್ರ ವಕೀಲರ ಪರಿಷತ್ನ ಸದಸ್ಯರು ಸಹ ಆಗಿದ್ದಾರೆ. ಸೊ ಇಂಥವ್ರಿಗೆ ಪ್ರೊಟೆಕ್ಷನ್ ಇಲ್ಲ ಅಂತ ಹೇಳಿದ್ರೆ ನಾವು ಎಲ್ಲಿ ಹೋಗಿ ಪ್ರೊಟೆಕ್ಷನ್ ಕೇಳಬೇಕು? ಸೊ ಇಂಥವ್ರಿಗೆ ಪ್ರೊಟೆಕ್ಷನ್ ಕೊಡ್ಲಿಕ್ಕೋಸ್ಕರ ನಮ್ಮ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಈ ದಿನ ಕರೆ ಕೊಟ್ಟು ಎಲ್ಲರೂ ಸಹ ರೆಡ್ ಪಟ್ಟಿಯನ್ನ ಬಲಗೈಗೆ ಆ, ಕಟ್ಟಿಕೊಂಡು ಮೌನ ಮೆರ- ಮೆರವಣಿಗೆಯನ್ನ ಮಾಡಿ ಸಂಬಂಧಪಟ್ಟ ಜಿಲ್ಲಾ ಜಿಲ್ಲಾ ಲೆವೆಲಲ್ಲಿ ಡಿ ಸಿ ಅವ್ರಿಗೆ, ಮತ್ತೆ ಸಬ್ ಡಿವಿಷನ್ ಲೆವೆಲಲ್ಲಿ ಎ ಸಿ ಅವ್ರಿಗೆ, ತಾಲೂಕ್ ಲೆವೆಲಲ್ಲಿ ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿಯನ್ನ ನೀಡಿ ರಾಜ್ಯ ಸರ್ಕಾರವನ್ನ ಒತ್ತಾಯಿಸಿ ಆ ದುಷ್ಕರ್ಮಿಗಳ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯಿಸಬೇಕು ಅಂತ ಹೇಳ್ಬಿಟ್ಟು ಎಲ್ಲ ವಕೀಲರ ಸಂಘಕ್ಕೆ ಕರೆ ಕೊಟ್ಟ ಮೇರೆಗೆ ಈ ದಿನ ನಾವು ಅವರ ಆದೇಶದಂತೆ ಮೌನ ಮೆರ- ಮೆರವಣಿಗೆಯ ಮೂಲಕ ರೆಡ್ ಟಾಪ್ ರೆಡ್ ಟೈಪ್ ಕಟ್ಕೊಂಡು ಆ, ಮನವಿಯನ್ನ ಮಾನ್ಯ ತಹಸೀಲ್ದಾರ್ ಅವರು ಕೊಡ್ತಾ ಇದ್ದೇವೆ. ರಾಜ್ಯ ಸರ್ಕಾರವನ್ನ ಆ, ಈ ದುಷ್ಕರ್ಮಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಲಿಕ್ಕೆ ಮಾನ್ಯ ತಹಸೀಲ್ದಾರರ ಮೂಲಕ ಒತ್- ಒತ್ತಾಯಿಸ್ತಾ ಇದ್ದೀವಿ. ಈ ಮನವಿಯನ್ನ ಕೊಡ್ತಾ ಇದ್ದೀವಿ.